ಇನ್ನು ಪಾಪ ಪಾಂಡು ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡ್ತಿದ್ರು ಅಂತ ಹೇಳ್ಬೋದು ಈ ನಟ. ಹೌದು, ಇನ್ನು ಪಾಪ ಪಾಂಡು ಮಾತ್ರವಲ್ಲದೆ ಸಾಕಷ್ಟು ಹಾಸ್ಯ ಸೀರಿಯಲ್ಗಳಲ್ಲಿ ಕೂಡ ಇವರು ಅಭಿನಯಿಸಿದರು. ಇನ್ನು ಇಂಥ ಅದ್ಭುತವಾದ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ. ಈಗ ನಿನ್ನೆ ತಾನೇ ಸರೋಜಾದೇವಿಯವರು ಕೂಡ ಈಗ ವಿಧಿವಶರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಕನ್ನಡದ ಖ್ಯಾತ ಹಿರಿಯ ನಟ ಅಂತ ಅನಿಸ್ಕೊಂಡಿದ್ದಂತಹ ನಟ ಶಂಕರ್ ರಾವ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇವರು ಪಾಪ ಪಾಂಡು, ಪಾರ್ಥಸಾರಥಿ, ವೆಂಕಟರಮಣ ಗೋವಿಂದ ಎಂಬ ಸೀರಿಯಲ್ಗಳಲ್ಲಿ ಅಭಿನಯಿಸಿದರು, ಸಾಕಷ್ಟು ಹೆಸರು ಕೂಡ ಮಾಡಿದರು. 2001, 2000ನೇ ಇಸ್ವಿ, 2002ರಲ್ಲಿ ಬಂದಂಥ ಈ ಸೀರಿಯಲ್ಗಳಲ್ಲಿ ಟಾಪ್ 1 ರೇಟೆಡಲ್ಲೂ ಕೂಡ ಇತ್ತು. ಆ ಕಾಲದಲ್ಲಿ ಟಿವಿ ಮುಂದೆ ಈ ಸೀರಿಯಲ್ಗಳು ದೊಡ್ಡ ದೊಡ್ಡವರಿಂದ ಹಿಡಿದು ಸಣ್ಣ ಮಕ್ಕಳ ತನಕ ಕೂಡ ನೋಡ್ತಿದ್ರು. ಇಂದಿಗೂ ಕೂಡ 90ರ ದಶಕದಲ್ಲಿ ಹುಟ್ಟಿದಂಥ ಮಕ್ಕಳು ಪ್ರತಿಯೊಬ್ಬರು ಕೂಡ ಈ ಸೀರಿಯಲ್ನ ಇಂದಿಗೂ ಸಹ ಮಿಸ್ ಮಾಡ್ತಾರೆ. ಒಂದೇ ಒಂದು ಎಪಿಸೋಡು ಯೂಟ್ಯೂಬಲ್ಲಿ ಸಿಗುತ್ತೆ ಅಂತ ಕೂಡ ಹುಡ್ಕೋದು ಕೂಡ ಇದೆ. ಇನ್ನು ಇದು ಅಭಿನಯ ಮಾಡಿದಂಥ ಸುಮಾರು 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯ ಮಾಡಿದಂಥ ನಟ ಶಂಕರರಾವ್ ಅವರು ಹೃದಯಾಘಾತಕ್ಕೆ ಒಳಗಾಗಿ ಇಂದು 88ನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಸುಮಾರು 6 ತಿಂಗಳಿಂದ ಕೂಡ ಹೆಚ್ಚಿನ ಚಿಕಿತ್ಸೆಯನ್ನು ಪಡೆಯಲಾಗ್ತಿತ್ತು. ಇಂದು ಚಿಕಿತ್ಸೆ ಫಲಕಾರಿಯಾಗದೆ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋಂಥ.